ಕರ್ನಾಟಕ ಭೀಮ ಸೇನೆ ವತಿಯಿಂದ ಆಳಂದನಲ್ಲಿ ಪ್ರತಿಭಟನೆ. ಸುಪ್ರೀಂಕೋರ್ಟ್ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿದ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ, ಜೊತೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಆರ್ಎಸ್ಎಸ್ ಕಾರ್ಯಕರ್ತರಿಂದ ಜೀವ ಬೆದರಿಕೆ ಮತ್ತು ನಿಂದನೆಯನ್ನು ಖಂಡಿಸಿ, ಗಡಿಪಾರು ಮತ್ತು Z+ ಸುರಕ್ಷತೆಗೆ ಆಗ್ರಹಿಸಿ ಆಳಂದ ತಹಸೀಲ್ದಾರರ ಮೂಲಕ ಗೃಹ ಸಚಿವ ಜಿ. ಪರಮೇಶ್ವರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸಂಜಯ್ ಭೋಸ್ಲೆ, ಜಿಲ್ಲಾ ಪದಾಧಿಕಾರಿ ಶಿವಪ್ರಸನ್ನ, ಜೈಭೀಮ್ ಮೇಲಿನಕೇರಿ, ತಾಲೂಕಾ ಅಧ್ಯಕ್ಷರಾದ ನಾಗರಾಜ್ ಸಿಂಗೆ, ಉಪಾಧ್ಯಕ್ಷರಾದ ಜೈಭೀಮ್ ಸುಳ್ಳದ್, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಪೋತೆ, ಕಾರ್ಯಾಧ್ಯಕ್ಷರಾದ ಮಹಾವೀರ್ ಕಾಂಬ್ಳೆ, ಯುವ ಘಟಕದ ಅಧ್ಯಕ್ಷರಾದ ನಿತಿನ್ ಡೋಲೆ, ಉಪಾಧ್ಯಕ್ಷ ರವಿ ಆರೆ, ಕಾರ್ಯಾಧ್ಯಕ್ಷ ಅಜಯ್ ಕುಮಾರ್ ಅಬಾಚೆ, ಬಾಬುರಾವ್ ಸುಳ್ಳದ್ ಮತ್ತು ಅಶ್ಫಾಕ್ ಮುಲ್ಲಾ, ಮಲ್ಲಿಕಾರ್ಜುನ್ ಮಂಡೆ, ವಿದ್ಯಾಕುಮಾರ್ ಕಾತ್ರಾಬಾದ್, ದಿನೇಶ್ ಕಾತ್ರಾಬಾದ್, ವಿಜಯ್ ಮತ್ತು ಕರ್ನಾಟಕ ಭೀಮಸೇನೆಯ ಆಳಂದ ತಾಲೂಕು ಸಮಿತಿ ಹಾಗೂ ವಲಯ ಸಮಿತಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಮಹಬೂಬ್ ತಾಂಬೋಲಿ, ಆಳಂದ್.
हम तुम्हारे साथ हैं। ಸಂವಿಧಾನ ವಿರೋಧಿ ಆರ್ಎಸ್ಎಸ್ಗೆ ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ವಿರೋಧಿ ಆರ್ಎಸ್ಎಸ್ ಸಂಘಟನೆಗೆ ಧಿಕ್ಕಾರ, ಧಿಕ್ಕಾರ. ಮನುವಾದಿ ಆರ್ಎಸ್ಎಸ್ ಸಂಘಟನೆಗೆ ಧಿಕ್ಕಾರ, ಧಿಕ್ಕಾರ. ಜಾತಿವಾದಿ ಆರ್ಎಸ್ಎಸ್ ಸಂಘಟನೆಗೆ ಧಿಕ್ಕಾರ, ಧಿಕ್ಕಾರ.
ಇಡೀ ಭಾರತ್ನಾಗಲೂ ಸುಧಾ ಬ್ಯಾನ್ ಆಗಬೇಕು. ನಮ್ಮ ಪ್ರಿಯಾಂಕ್ ಖರ್ಗೆ ಜೊತೆ ನಾವಿದ್ದೀವಿ, ನಮ್ಮ ಭೀಮ ಹುಲಿಗಳಿದ್ದಾರೆ. ನಾವು ಯಾರಿಗಿಂತ ಕಮ್ಮಿ ಇಲ್ಲ. ಈ ಚಡ್ಡಿಗಳು ಏನು ಆಗಲ್ಲ, ಇವ್ರಿಗೆ ಹೊಡೆದೋಡ ಕೆಪಾಸಿಟಿ ಬಿ ನಮ್ಮಲ್ಲಿ ಅದ. ನಾವು ಯಾರು ಗಿಂತ ಕಮ್ಮಿ ಇಲ್ಲ. ನಮ್ಮ ಭೀಮ ಹುಲಿಗಳು ಎಲ್ಲರಿಗಿಂತ ಹೆಚ್ಚಾರ, ಎಲ್ಲರಿಗಿಂತ. ಸಂವಿಧಾನ ಅಂತ ಬಂತಂದ್ರ, ಬಾಬಾ ಸಾಹೇಬ್ರಲ್ಲಿ ಸಂವಿಧಾನ ಅಂತ ಬಂತಂದ್ರಲ್ಲ, ಭೀಮ ಹುಲಿಗಳು ಸುಮ್ಕೊಂಡಲ್ಲ ಅಂತ ನಾನು ಹೇಳ್ತೀನಿ. ಅವ್ರಿಗೆ ಏನು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮಾತಾಡೋಣ, ಅವ್ನಿಗೆ ಕಠಿಣ ಕ್ರಮ ಆಗಬೇಕು, ಗಡೀಪಾರು ಆಗ್ಬೇಕವ. ಮತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ Z+ ಅಂತ ಹೇಳ್ತೀನಿ. ಮತ್ತು ಬಿ.ಆರ್. ಗವಾಯಿ ಸರ್ ಮೇಲೆ ಯಾರು ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!